ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ SP.
ಜಯ ಭಾರತ್ ಮಾತಾ ಸೇವಾ ಸಮಿತಿಯ ರಾಷ್ಟ್ರೀಯ ಸಂಸ್ಥಾಪಕ ಅಧ್ಯಕ್ಷರು, ದೇಶದೆಲ್ಲೆಡೆ ಸುಮಾರು 7,000 ಮಠಗಳನ್ನು ಹೊಂದಿರತಕ್ಕಂತಹ ನಿರಗುಡಿ ಶ್ರೀ ಮಲ್ಲಯ್ಯ ಮುತ್ಯ, ನಿರಗುಡಿ ಶ್ರೀ ಹವಾ ಮಲ್ಲಿನಾಥ್ ಮಹಾರಾಜ ಸದ್ಗುರು ಮಲ್ಲಯ್ಯ ಮುತ್ಯರವರು ಬೀದರ್ ಭಾಲ್ಕಿ ರಸ್ತೆಯಲ್ಲಿರುವ ನೌಬಾದ ನರ್ಸರಿಯ ಔದುಂಬರಲಿಂಗ ಮಲ್ಲಿನಾಥ ಹವಾ ಮಲ್ಲಿನಾಥ ಆಶ್ರಮದಲ್ಲಿ ಭಕ್ತರಿಗೆ ಸ್ವತಃ ಕೈಯಿಂದ ಉಪ್ಪಿಟ್ಟು ಮಾಡಿ ತಿನ್ನಿಸಿ ಡಿಕಾಷನ್ ಮಾಡಿ ಕುಡಿಸಿದರು. ಸದಾ ನಿರಂತರವಾಗಿ ಅನ್ನದಾಸೋಹ ಜ್ಞಾನದಾಸೋಹ ಮಾಡುತ್ತಿರುವ ಶ್ರೀ ನಿರಗುಡಿ ಮಲ್ಲಿನಾಥ್ ಮಹಾರಾಜರವರು ಭಕ್ತರಿಗೆ ದರ್ಶನ ನೀಡಿದರು. ನಾನಾ ಕಡೆಗಳಿಂದ ಆಂಧ್ರ, ಮಹಾರಾಷ್ಟ್ರ, ತೆಲಂಗಾಣ, ನಾಂದೇಡ್, ಉದಗೀರ್, ದೇಗಲೂರು, ಭಾಲ್ಕಿ, ಬಸವ ಕಲ್ಯಾಣ್, ಬೀದರ್, ಗುಲ್ಬರ್ಗ, ಬೆಳಗಾವಿ ಸೇರಿದಂತೆ ಅನೇಕ ಕಡೆಗಳಿಂದ, ಹೈದರಾಬಾದ್ ಮತ್ತಿತರ ಕಡೆಗಳಿಂದ, ತಾಂಡೂರ್, ಕೋಡಂಗಲ್, ಪಿರಿವಿ ಕಡೆಗಳಿಂದ ಭಕ್ತರು ಆಗಮಿಸಿ ಶ್ರೀ ಮಲ್ಲಯ್ಯ ಮುತ್ಯವರಿಂದ ದರ್ಶನವನ್ನು ಪಡೆದರು. ಈ ನಿರಂತರವಾದಂಥ ಸೇವೆ ಮಾಡುತ್ತಿದ್ದಾರೆ ಜಯ ಭಾರತ ಮಾತಾ ಸೇವಾ ಸಮಿತಿಯ ರಾಷ್ಟ್ರೀಯ ಸಂಸ್ಥಾಪಕ ಅಧ್ಯಕ್ಷ ನಿರಗುಡಿ ಮಲ್ಲಿನಾಥ್ ಮಹಾರಾಜ್ ಅವರು.
ಇಲಾಖೆಯಲ್ಲಿ ಕೆಲಸ ಮಾಡಿದರೆ ಈಗ ಸಾಮಾನ್ಯ ಇಲಾಖೆಯಲ್ಲಿ ಇರ್ಬೇಕಾದ್ರೆ ಕೆಲವೊಂದು ಪತ್ರಕರ್ತರು ನಮ್ಮದೊಂದು ಮೀಡಿಯಾ ಮಾಡ್ತೀರಿ ಸಾಹೇಬ್ರಿಗೆ ಹೇಳ್ರಿ, ಇಂಥ ಇನ್ಫ್ಲೂಯೆನ್ಸ್ಗಳು ಜಾಸ್ತಿ ಬರ್ತೀವಿ, ನಮಗೆಲ್ಲ ಬರ್ತೀವಿ ಸರ್. ಇಲ್ಲ ಭಾಳ ದುಡಿದ್ರಿ ಸರ್ ಪತ್ರಕರ್ತರು, ನೋಡಿ ಎಲ್ಲನೂ ಸರಿಯಾಗಿದ್ರೆ ಮಾಡಿ ಸರ್ ಅಂತ ಹೇಳ್ತಿದ್ದೆ. ಮಾಡೋಣ ಮಾಡೋಣ ಅಂತೇಳಿ ಸುಮಾರು ಪತ್ರಕರ್ತರು ಮಾಡಿದ್ದಾರೆ, ಅವ್ರಿಗೆಲ್ಲ ಒಳ್ಳೇದಾಗ್ಲಿ. ಅದೇ ರೀತಿಯಾಗಿ ನಮ್ಮ ಮಂಜುನಾಥ್ ಸುಳ್ಳಳ್ಳಿ ಅವ್ರು ಹೇಳ್ಬೇಕಂದ್ರೆ, ಇವರು ಕಳೆದ 25 ವರ್ಷದಿಂದ ನನ್ನ ಪರಿಚಯ. ನಮ್ಮ ಧಾರವಾಡದಲ್ಲಿ ಓದ್ತಿರುವಾಗ ನಮ್ಮ ತಂದೆಯವ್ರ ಜೊತೆ ಅವ್ರು ಕಾರ್ಯನಿರ್ವಹಿಸ್ತಾ ಇದ್ರು ಧಾರವಾಡದಲ್ಲಿ. ಅಲ್ಲಿ ಉತ್ತಮವಾಗಿ ಇವರು ಆಧ್ಯಾತ್ಮಿಕವಾಗಿ ಹೆಚ್ಚು ಒತ್ತು ಕೊಡ್ತಾರೆ ಅಂತೇಳಿ, ಶಾಂತಿ, ನೆಮ್ಮದಿ, ಧ್ಯಾನ ಇಂಥದ್ರ ಬಗ್ಗೆ ಬಹಳ ಅವ್ರ ಕಾಳಜಿ ಇದೆ. ಯಾವುದು ಯಾರಿಗೆ ಕೆಟ್ಟ ಮಾಡ್ಬೇಕಂತ ಉದ್ದೇಶ ಇಲ್ಲ, ಎಲ್ಲನೂ ಅಚ್ಚುಕಟ್ಟಾಗಿ ಕಾರ್ಯನಿರ್ವಹಿಸ್ಕೊಂಡು ಹೋಗ್ತಾರೆ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ.
ಯಂಗ್ಸ್ಟರ್ಸ್ ಭಾಳ ಜನ ಪತ್ರಿಕೆ ಬರ್ತಾ ಇದ್ದಾರೆ. ಭಾಳ ಪತ್ರಿಕೆಗಳಿಗೆ ನಾವು ಸುರೇಶ್ವರಿದ್ದಂಗೆ ನಾವು ಜಿಲ್ಲಾ ಮಟ್ಟದ ಪತ್ರಿಕೆಗಳು, ಪ್ರಾದೇಶಿಕ ಮಟ್ಟದ ಪತ್ರಿಕೆಗಳು ಮೂರ್ನಾಲ್ಕು ಅವರು ಇದ್ದಾಗೆ ಅದು ಎಲ್ಲಕ್ಕಿಂತಲೂ ಮಿಗಿಲಾಗಿ ಗೋವಿಂದ ರೆಡ್ಡಿ ಅವರು DC ಇದ್ದಾಗ ನಮ್ಮ ವಾರ್ತಾಭವನ ಕಟ್ಟಿ ಹಾಗೆ ಅದು ಎಲ್ಲ ಉದ್ಘಾಟನೆ ಆಗಿ ರೆಡಿಯಾಗಿ ಹಾಗೆ ಇತ್ತು. ಯಾವುದು ಅದನ್ನು ಸಹ ಒಂದು ನಿರ್ವಹಣಾ ಸಮಿತಿ DC ಅವರು, SP ಅವರು, ವಾರ್ತಾಧಿಕಾರಿಗಳ ನೇತೃತ್ವದಾಗ ಎಲ್ಲ ಪತ್ರಕರ್ತರು ಸೇರಿ ಒಂದು ನಿರ್ವಹಣಾ ಸಮಿತಿ ಮಾಡಿ ಆ ನಿರ್ವಹಣೆಯ ಒಂದು ಚೌಕಟ್ಟನ್ನು ಮಾಡಿಕೊಂಡು ಇವತ್ತು ಬಹಳ ಸುಸಜ್ಜಿತವಾಗಿ ಒಂದು ವಾರ್ತಾಭವನ ಏನದಂದ್ರೆ ನಮ್ಮ ಬೀದರ್ದಾಗ ನಡೆದ. ಆ ವಾರ್ತಾಭವನದ ಅಧ್ಯಕ್ಷರಾಗಿ DC ಅವರು, ವರ್ಕಿಂಗ್ ಪ್ರೆಸಿಡೆಂಟ್ SP ಅವರು, ಕಾರ್ಯದರ್ಶಿಯಾಗಿ ಸ್ವತಃ ವಾರ್ತಾಧಿಕಾರಿಗಳು ನೇಮಕ. ಯಾರು ನಮ್ಮ ಹಿರಿಯರು ಮಾತಾಡಿದ ಬದ ಮಾತಾಡ್ಲಿಕ್ಕೆ ಏನು ಉಳಿಸಿಲ್ಲ ಅವರು. ನಮ್ಮ ಬಗ್ಗೆ ಎಲ್ಲ ಹೇಳ್ಯಾರ ನಿಮ್ಮ ಪತ್ರಿಕೆಯ ಬಗ್ಗೆ. ಹೊಸದಾಗಿ ಮಂಜುನಾಥ್ ಸರ್ ಬಂದಾರ. ಒಂದು ನಾವೆಲ್ಲರ ಪರವಾಗಿ ಇವತ್ತೇ ಪತ್ರಿಕಾ ರಂಗಕ್ಕೆ ಜಾಯಿನ್ ಆಗಿದ್ದವ್ರನ್ನ ಹಿಡ್ಕೊಂಡು ಶಿವಶರಣಪ್ಪ ವಾಲಿಯವ್ರ ತನಕ ನಾವೆಲ್ಲ ಮಧ್ಯದಾಗಿದ್ದೆವು. ನಮ್ಮ ಜಿಲ್ಲೆಯಲ್ಲಿ ಯಾವುದೇ ಅಧಿಕಾರಿ ಬಂದಾಗ ಬೆಂಗಳೂರಿನಾಗಿದ್ದಾಗ ಬೀದರ್ ಭಾಳ ದೂರದ, ಬರಗಾಲ ಇರ್ತದ, ಅಲ್ಲಿನ ಜನ ಹೆಂಗೆ. ನಮ್ಮಂಥ ಜಿಲ್ಲೆ ಇಡೀ ರಾಜ್ಯದಲ್ಲಿಯೇ ಯಾವುದೂ ಜಿಲ್ಲೆಯಲ್ಲಿ ಅಧಿಕಾರಿಗಳು ಇಲ್ಲಿ ಬರೋ ಹೊತ್ತಿಗೆ ಬರ್ತಾರೆ, ಆದರೆ ವಾಪಸ್ ಟ್ರಾನ್ಸ್ಫರ್ ಆಗೋ ಹೊತ್ತಿಗೆ ಏನೋ ಒಂದು 2 ವರ್ಷ 1 ವರ್ಷ ಇರಬೇಕು ಅಂತಕ್ಕಂಥ ವಾತಾವರಣ ನಮ್ಮ ಜಿಲ್ಲೆಯಲ್ಲದ. ಅದು ಯಾವುದೇ ಇಲಾಖೆ ಇರಲಿ. ಅದರಲ್ಲಿ ನಾನು ಬಂದು ಅವ್ರಿಗೆ ಚೇಂಬರ್ನಾಗ ವಿಶ್ ಮಾಡಿದ ತಕ್ಷಣ ಅವರು ನಮ್ಮ ಹಿರಿಯರ ಜೊತೆ ಮಾತಾಡ್ತಾ ಇರಬೇಕಾದಾಗ ಅವ್ರು ಬಸವ ತತ್ವದ ಬಗ್ಗೆ ಮಾತಾಡ್ತಿದ್ರು. ಯಾರಿಗೆ ಬಸವ ತತ್ವದ ಒಂದು ಸ್ವಲ್ಪನೂ ಕಲ್ಪನೆ ಅದ, ಅವ ಈ ನಮ್ಮ ನೆಲದಾಗ ಡ್ಯೂಟಿ ಮಾಡೋದು ಪುಣ್ಯ ಅಂತೇಳಿ ತಿಳ್ಕೊತಾನೆ ಅಂತೇಳಿ ನಾನು ತೋರಿಸ್ತೀನಿ. ಇದು ಕಲ್ಯಾಣ ನಡೆದಾಗ ಬಂದು ನಂಗೆ ಸೇವೆ ಒಂದರ ಸಲ ಮಾಡಬೇಕು ಅಂತೇಳಿ ತಿಳ್ಕೊತಾರೆ. ಆ ಸೇವೆಗೆ ನಮ್ಮ ಮಂಜುನಾಥ್ ಸರ್ ಅವರು ಬಂದಾರ. ಈಗ ಅವರ ಕಾರ್ಯಾರಂಭ ಆಗ್ತದೆ. ಅವರ ನೇತೃತ್ವದಲ್ಲಿ ನಮ್ಮ ಇಡೀ ಪತ್ರಕರ್ತರು, ನಾನು ಒಂದೇ ಒಂದು ಸಮುದಾಯದ ಅಧ್ಯಕ್ಷ ಅಂತೇಳಿ ನಿನ್ನ ಪತ್ರಿಕೆ ಚಾಲೂ ಮಾಡಲಿ, ಮಾಧ್ಯಮದ ಎಲೆಕ್ಟ್ರಾನಿಕ್ ಮೀಡಿಯಾ ಇರಲಿ, ನಾವಿರಲಿ, ನಮ್ಮಲ್ಲಿ ಎಲ್ಲರೂ ಒಟ್ಟಾಗಿ ಒಂದಾಗಿ ನಿಮ್ಮ ಜೊತೆ ಇರ್ತೀವಿ ಅಂತೇಳಿ ಎಲ್ಲರ ಪರವಾಗಿ ನಾನು ನಿಮಗೆ ಆಶ್ವಾಸನೆ ಕೊಡ್ತೀನಿ. ಮತ್ತು ನಮ್ಮಲ್ಲಿ ಯಾವುದೇ ನಮ್ಮ ಮಟ್ಟದಾಗ ಭಾಳಷ್ಟು ಸಂಘ ಎಲ್ಲಿ 5-6 ಜನ ಇರ್ತಾರೆ, ಅಲ್ಲಿ 5-6 ಜನ ಇದ್ದಲ್ಲಿ ಏನು ತೊಂದರೆ ಇರಲ್ಲ.
ಬೀದರ್ ಜಿಲ್ಲೆಯಲ್ಲಿ 2.5 ವರ್ಷದಾಗ ಸೇವೆ ಸಲ್ಲಿಸ್ತಕ್ಕಂಥ ನನ್ನ ಕೆಲವೊಂದು ಅನುಭವಗಳನ್ನು ನಾನು ಹಂಚಿಕೊಳ್ಳೋಕೆ ಇಷ್ಟಪಡ್ತಾ ಇದ್ದೀನಿ. ನಾನು ಮೊದಲಿಗೆ ಬೀದರ್ಗೆ ನನಗೆ ಟ್ರಾನ್ಸ್ಫರ್ ಆದಾಗ ಆಕಸ್ಮಿಕವಾಗಿ ಮಾಡಿದರು. ಯಾಕಂದ್ರೆ ಹಿಂದಿನ ವಾರ್ತಾಧಿಕಾರಿ ಕೆಲವೊಂದು ಜನ ಆಗಿದ್ದಕ್ಕಾಗಿ ಪಕ್ಕದ ಜಿಲ್ಲೆ ಅಂತೇಳಿ ನಮ್ಮ ಮುರಳೀಧರ್ ಸರ್ ಇದ್ದಾಗ ಅವರಿಗೆ ಟ್ರಾನ್ಸ್ಫರ್ ಮಾಡಿದರು. ನನಗೆ ಮಾಡಿದ ತಕ್ಷಣ ಅದಕ್ಕಿಂತ ಮುಂಚೆ ನಾನು ರಾಯಚೂರಲ್ಲಿ ಇದ್ದಾಗ ನನಗೆ ರವಿರಾಜ್ ಸರ್ ಹೇಳ್ತಾ ಇದ್ರು, ಅವಾಗೇ ಒಂಥರ ನನಗೆ ಇದು ಬಂದಿತ್ತು, ಹಿಂಗೆ ನೀವು ಬೀದರ್ಗೆ ಬಂದು ಕೆಲಸ ಮಾಡ್ರಿ ಅಂತೇಳಿ. ಅಂದಾಗ ಅವ್ರು ರವಿರಾಜ್ ಸರ್ ಅಲ್ಲಿದ್ದಾಗ ಏನಂದ್ರು, ಏ ಸುರೇಶ್ ಏನಪ್ಪ ಅಲ್ಲಿ ಪತ್ರಕರ್ತರನ್ನು ಭಾಳ ಇದ್ದಾರೆ, ನೀನು ಹೆಂಗೆ ಹೋಗಿ ಮಾಡ್ತೀಯಾ, ಅವೆಲ್ಲ ಏನು ಬೇಡ, ನೀನು ಸುಮ್ಮನೆ ಇಲ್ಲೇ ಮಾಡು, ಆಮೇಲೆ ಹೋಗಂತ ಅವ್ರು ಅಂದರು. ನಾನು ಅಂದೆ ಹೇಳಿದೆ, ನಾನು ಅದು ಸಮಯ ಬಂದಾಗ ನಾನು ಓದು ಬರುತ್ತೆ, ಅದು ಅವಕಾಶ ಬಂದಾಗ ನಾನು ಯಾಕೆ ಹೋಗಲಿ ಅಂತೇಳಿ ನಾನು ಅಂದ್ಕೊಂಡಿದ್ದೆ. ಇಲ್ಲಿ ಬೀದರ್ ಟ್ರಾನ್ಸ್ಫರ್ ಅಂದಾಗ ನನಗೆ ಒಂಥರ ಬರೋಕೆ ಮನಸ್ಸೇ ಇರಲಿಲ್ಲ ಇಲ್ಲಿ. ಯಾಕಂತಂದರೆ ಏನೋ ಟ್ರಾನ್ಸ್ಫರ್ ಆಗಿಬಿಡ್ತು ಬೀದರ್ಗೆ ಅಂತಂಗೆ ಮೊದಲು ಏನೋ ಅವಾಗ ಏನೋ ಕೇಳಿದ್ರು ಗಾಳಿ ಸುದ್ದಿ ಅಂತ ಹೇಳ್ತಾರೆ ನೋಡಿ, ಗಾಳಿ ಸುದ್ದಿ ಆಗ್ತದೆ. ಗಾಳಿ ಸುದ್ದಿ ಕೇಳಿದೆ ಅಂದ್ರೆ ಹಂಗಾಗಿ ನಾನು ಭಾಳ ಲೇಟ್ ಮಾಡಿ ಬಂದೆ ಇಲ್ಲಿ ಬರ್ಬೇಕಾದ್ರೆ. ಒಂದು ತಿಂಗಳು ಆಗಿ, ಕನಿಷ್ಠ ಒಂದು ತಿಂಗಳಾಗಿರ್ಬೋದು, ಬರ್ತಾರಿಲ್ಲ ಅಂತಕ್ಕಂಥ ಒಂದು ವಾತಾವರಣ ಕೂಡ ಆರಂಭದಲ್ಲಿತ್ತು. ಅಲ್ಲಿ ಬಂದಮೇಲೆ ನನಗೆ ಬಂದು ನಾನು 2 ವರ್ಷ ಅನುಭವ ಆದಮೇಲೆ ನನಗೆ ಈ ಥರ ಅನುಭವ ಆಯಿತು ಅಂತಂದರೆ, ನಮ್ಮ ಬೀದರ್ ಕೂಡ ನಮ್ಮ ಭಾಗ ಇದೆ, ಹೈದರಾಬಾದ್ ಕರ್ನಾಟಕ, ಕಲ್ಯಾಣ ಕರ್ನಾಟಕ ಭಾಗ ಇದ್ದರೂ ಕೂಡ ಇದು ಟೋಟಲಿ ಡಿಫ್ರೆಂಟ್ ಇದೆ. ಡಿಫ್ರೆಂಟ್ ಯಾಕಪ್ಪ ಅಂತಂದರೆ ಇದು ವಾತಾವರಣ ಆಗಿರ್ಬೋದು, ಇಲ್ಲಿ ಜನ ಆಗಿರ್ಬೋದು, ಪತ್ರಕರ್ತರು ನಿಜವಾಗಲೂ ಇಲ್ಲಿ ಭಾಳಷ್ಟು ಬಣಗಳಿವೆ, ಭಿನ್ನತೆಗಳಿರ್ಬೋದು, ಬಟ್ ಆದ್ರೆ ಏನಾದರೂ ಒಂದು ಕಾರ್ಯಕ್ರಮ ಇರಲಿ, ಏನಾದರೂ ಇದ್ದಾಗ ಎಲ್ಲರೂ ಬಂದು ಸೇರ್ತಾರೆ, ಎಲ್ಲರೂ ಸೇರಿ ಒಂದು ಅಚ್ಚುಕಟ್ಟಾಗಿ ಮಾಡ್ತಾರೆ. ಮತ್ತು ಅದೇ ರೀತಿಯಾಗಿ ನಿಜವಾಗ್ಲೂ ಒಬ್ರನ್ನೊಬ್ಬರು ರೆಸ್ಪೆಕ್ಟ್ ಕೊಡ್ತಾರೆ.
ಗೌರವ ಅಧಿಕಾರಿಗಳಿಗೆ ಹೆಂಗೆ ಕೊಡ್ಬೇಕು ಅನ್ನೋದು ಎಲ್ಲ ಜನರಾಗಿರ್ಬೋದು, ಯಾರು ಪತ್ರಕರ್ತರಾಗಿ ಎಲ್ಲರೂ ಇದು ಮಾಡ್ತಾರೆ. ಮತ್ತು ನಮ್ಮ ಬಾಬುಲಾಲ್ ಸರ್ ಹೇಳ್ತಾ ಇದ್ದಾರೆ ಆಗಲೇ, ನಾವು ಪತ್ರಕರ್ತರ ಜೊತೆ ಅಷ್ಟೇ ಅಲ್ಲ, ನಾವು ಏನಾದರೂ ಬಂದ್ವಿ ಅಂದ್ರೆ ವಾರ್ತಾ ಇಲಾಖೆನೂ ಕೂಡ, ನಾವು ವಾರ್ತಾ ಇಲಾಖೆ ನಾವು ಪತ್ರಕರ್ತರ ಒಂದು ಮನೆ ಮುಖ ಇದ್ದಂಗೆ ನಾವು ಏನಾದರೂ ಬಂದು ಒಟ್ಟಿಗೆ ಇರ್ತೇವೆ ಅನ್ನೋದಕ್ಕೆ ನಾನು ಈ ಹಿಂದೆ ಒಂದು ಘಟನೆ ಆಗಿತ್ತು. ಒಂದು ಘಟನೆ ಆದಾಗ ಎಲ್ಲರೂ ಕೂಡ SP ಆಫೀಸಿಗೆ ಬಂದು ನಾನು ನಮಗೆ ವಾರ್ತಾ ಇಲಾಖೆಗೆ ನಮ್ಗೆ ಇದು ಮಾಡಿದಾರೆ. ಈ ಒಂದು ನಾನು ಈ ಸಂದರ್ಭ ನೆನೆಸ್ಕೊಳ್ಳೋಕೆ ಹಂಗಾಗಿ ನಾನು ಗುಳ್ಳಳ್ಳಿ ಸರ್ ಒಂದು ಮಾತು ಹೇಳ್ತಾ ಇದ್ದೇನೆ. ನಮ್ಮ ವಾರ್ತಾ ಇಲಾಖೆ ಹೆಂಗಪ್ಪ ಅಂದರೆ ಏನಾದರೂ ಕಪ್ಪು ಚುಕ್ಕೆ ಬರುತ್ತೆ ಅಂತಂದರೆ ನಿಜವಾಗ್ಲೂ ಬಿಟ್ಕೊಡೋದಿಲ್ಲ ಅಂತ ಒಂದು ಪತ್ರಕರ್ತರಿದ್ದಾರೆ ಜಿಲ್ಲೆಯಲ್ಲಿ. ಅದಕ್ಕೆ ನಾನು ಒಂದು ಘಟನೆ ಸಾಕ್ಷಿ, ಒಂದು ಇನ್ಸಿಡೆಂಟ್ ಆದಾಗ ಎಲ್ಲರೂ ಕೂಡ ಪತ್ರಕರ್ತರು SP ಆಫೀಸಲ್ಲಿ ಬಂದು ಒಂದು ಇದು ಮಾಡಿದರು. ನಾನು ಆ ಸಂದರ್ಭ ಇಲ್ಲಿ ಖಂಡಿತವಾಗಿ ನೆನೆಸ್ಕೊಳ್ಬೇಕು ಮತ್ತು ಅದಕ್ಕೆ ನಾನು ಎಲ್ಲರಿಗೂ ನಾನು ಅಭಿನಂದನೆಗಳು ಸಲ್ಲಿಸಲೇಬೇಕು. ಮತ್ತು ಅದೇ ರೀತಿಯಾಗಿ ಯಾವುದೇ ಒಂದು ಕಾರ್ಯಕ್ರಮ ಇರಲಿ, ಕಾರ್ಯಕ್ರಮ ಇದ್ದಾಗ ಏನೇ ಇರಲಿ, ನಾವು ಗೀತಾ ಮೋಹನ್ ಫಸ್ಟಿಗೆ ಬಂದಾಗ ಅಂದ್ರೆ ಏನ್ರಿ ಸಾಬ್ರೆ ನೀವು ಇಷ್ಟು ಸನ್ಮಾನ ಮಾಡಿದ್ರಲ್ರಿ ನಿಮಗೆ, ಇಷ್ಟು ನಾವು ಹಿಂದೆ ಯಾರು ಬಂದಾಗ ಅಂತಂದ್ರೆ ನಾವು ಏನೇ ಕಾರ್ಯಕ್ರಮ ಇರಲಿ ಏನೇ ಇರಲಿ ಅಷ್ಟೇ ಮಾಡ್ತಾರೆ. ಮತ್ತು ಗಡಿ ಜಿಲ್ಲೆ ಇರೋದು ನಮ್ಮ ಭಾಗದ ಇತರ ಜಿಲ್ಲೆಗಳಲ್ಲಿ ಕಾರ್ಯಕ್ರಮಗಳು ಮಾಡಲ್ಲ ಸರ್. ಪ್ರತಿಯೊಂದು ಏನೇ ಕಾರ್ಯಕ್ರಮ ಇಷ್ಟು ಕಾರ್ಯಕ್ರಮ ಮಾಡ್ತಾರೆ. ನಮಗೆ ನೋಡೋಕೆ ಅನಿಸ್ತಾ ಇತ್ತು, ಏನ್ರಿ ಈ ದೀಪಾವಳಿ ಗೊತ್ತಾಗುತ್ತೆ ಸರ್, ಈ ದೀಪಾವಳಿ ಕಾರ್ಯಕ್ರಮಗಳು ಏನೋ ಸ್ಟಾರ್ಟ್ ಆದವು ಸರ್, ಈಗ ಪೂಜೆಗಳಾಗಿರ್ಬೋದು, ಪುನಸ್ಕಾರಗಳಾಗಿರ್ಬೋದು, ಇಷ್ಟು ಮಾಡ್ತಾ ಇರ್ತಾರೆ. ದಿನಸ ಒಂದೊಂದು ಕಾರ್ಯಕ್ರಮ, ಒಂದಿನ ಬಿಟ್ಟು ಒಂದು ಕಾರ್ಯಕ್ರಮ ಇರ್ತಾವೆ. ಮತ್ತು ಅದಲ್ಲದೆ ನಮ್ಮ ಜಿಲ್ಲಾಡಳಿತ ವತಿಯಿಂದ ಏನಾದರೂ ಕಾರ್ಯಕ್ರಮಗಳು ಹಮ್ಮಿಕೊಂಡಾಗ ನಾವು ಕೆಲವೊಂದು ಜಿಲ್ಲೆಗಳು ನೋಡ್ತಾ ಇರ್ತೀವಿ, ಅಲ್ಲಿ ಏನೋ ಸರ್ಕಾರದ ಕಾರ್ಯಕ್ರಮ ಸರ್ಕಾರನೇ ಮಾಡ್ಬೇಕಂತ ಒಂದು ಮಾಡ್ತಾ ಇರ್ತಾರೆ. ಬಟ್ ಇಲ್ಲಿ ಹಂಗಲ್ಲ, ಸಾರ್ವಜನಿಕರ ಸಹಭಾಗಿತ್ವದಲ್ಲಿ ಅಂತೇಳಿ ಜಿಲ್ಲಾಡಳಿತ ಕಾರ್ಯಕ್ರಮದಲ್ಲಿ ಇಲ್ಲಿಯ ಜನರಾಗಿರ್ಬೋದು, ಜನಪರ ಸಂಘಟನೆಗಳಾಗಿರ್ಬೋದು, ಪತ್ರಕರ್ತರು ಎಲ್ಲರೂ ಸೇರಿ ಭಾರಿ ಭಾರಿ ಕಾರ್ಯಕ್ರಮಗಳನ್ನು ಅದ್ದೂರಿ ಮಾಡ್ತಾರೆ. ಯಾಕಂದರೆ ಒಂದು ಕಾರ್ಯಕ್ರಮ ಆಗ್ಬೇಕಾದ್ರೆ ಮೆರಕು ಬರ್ಬೇಕಾದ್ರೆ ಸರ್ಕಾರ ಮಾಡಿದ್ರೆ ಅಷ್ಟೇ ಮೆರಕು ಬರಲ್ಲ, ಅದು ಜನಪ್ರತಿನಿಧಿ ಜನರು ಸೇರಿದ್ರೆ ಕೂಡ ಮೆರಕು ಬರ್ತದೆ. ಹಂಗೆ ಆ ರೀತಿ ಭಾಳಷ್ಟು ಕಾರ್ಯಕ್ರಮ ಮಾಡಿದ್ದಾರೆ. ಮತ್ತು ನಾವು ಈ ಹಿಂದೆ ನೋಡ್ತೀವಿ, ಒಂದೇ ವರ್ಷದಲ್ಲಿ ನಾವು ಬಂದ ತಕ್ಷಣ ಅವಾಗ ಒಂದೇ ವರ್ಷದಲ್ಲಿ ಗೋವಿಂದ ರೆಡ್ಡಿ ಸಾಹೇಬರು ಇದ್ದರು, ನಮ್ಮ ಬಾಬುರಾಜ್ ಸರ್ ಕೂಡ ಅಧ್ಯಕ್ಷ ಇದ್ದರು ಅವಾಗ. ಅವಾಗ ಆಜಾದಿ ಕಾ ಅಮೃತ್ ಮಹೋತ್ಸವ, ಬೀದರ್ ಉತ್ಸವ, ಬಸವ ಉತ್ಸವ ಇಷ್ಟೊಂದು ಅದ್ದೂರಿಯಾಗಿ ಮಾಡಿದ್ರಪ್ಪ ಅಂತಂದ್ರೆ ನಿಜವಾಗ್ಲೂ ಒಂದೇ ವರ್ಷದಲ್ಲಿ ಭಾರಿ ಕಾರ್ಯಕ್ರಮ ಮಾಡಿದ್ರು ಸರ್. ಅದು ಕಾರ್ಯಕ್ರಮಗಳು ನಾವು ಮಾಡಿದ್ರೆ ನಾವು ನೆನೆಸ್ಕೊಳ್ಳೋಕ್ಕಾಗುತ್ತೆ. ಮತ್ತು ನಾನು ಇನ್ನೊಂದು ಏನು ಹೇಳ್ಬೇಕಪ್ಪ ಅಂತಂದರೆ, ಬೀದರ್ ಜಿಲ್ಲೆ ಬಂದಮೇಲೆ ನಾವು ಸ್ಟಾರ್ಟಿಂಗ್ನಲ್ಲಿ ನನಗೆ ಏನೋ ಇತ್ತು, ಬಟ್ ಆಮೇಲೆ ನನಗೆ ಬೀದರ್ ಹೆಂಗೆ ಅನಿಸ್ತಂದ್ರೆ ನನಗೆ ಜಿಲ್ಲೆನೇ ಅನಿಸಲಿಲ್ಲ ನಿಜವಾಗ್ಲೂ ಹೇಳ್ಬೇಕಂತಂದ್ರೆ. ಯಾಕಂತಂದ್ರೆ ನನಗೇನು ಪಕ್ಕದ ತಾಲೂಕಿನಲ್ಲಿ ಇದೆ ಅಂತಕ್ಕಂಥ ಅನುಭವ ಆಗ್ತಿತ್ತು. ಯಾಕಂತಂದರೆ ನಾನು ಕಲಬುರಗಿ ಜಿಲ್ಲೆಯಲ್ಲಿ ಕಲ್ತಿರೋದ್ರಿಂದ ನಾವು ಇಲ್ಲಿ ಮೊದಲು ಗುಲ್ಬರ್ಗ ಯೂನಿವರ್ಸಿಟಿ ಒಂದೇ ಇತ್ತು, ಇವಾಗೆಲ್ಲ ಭಾಳ ಯೂನಿವರ್ಸಿಟಿಗಳಾಗಿವೆ. ಅಲ್ಲಿ ಇಲ್ಲಿ ಕಲ್ತವ್ರು ಭಾಳ ಜನ ಇದ್ದಾರೆ, ನಮ್ಮ ಫ್ರೆಂಡ್ಸೇ ಆಗಿರ್ಬೋದು, ನಮ್ಮ ಹಿರಿಯರು ಎಲ್ಲ. ಅವ್ರು ಏನು ಹೇಳ್ತಾ ಇದ್ದಾರಪ್ಪ ಅಂದ್ರೆ, ಎಲ್ಲಿ ಹೋದಲ್ಲಿ ಭೇಟಿ ಆಗ್ತಾಯಿದ್ದಾರೆ ನಮಗೊಬ್ಬರು, ಎಲ್ಲಿ ಹೋದ್ರೆ ಭೇಟಿ ಆಗ್ತಾರೆ, ಪರಿಚಯ ಇದ್ದಾರೆ, ಏನ್ರಿ ನೀವು ಇಲ್ಲಿ ಅಂತ. ಹಂಗಾಗಿ ನಮಗೆ ಒಂದು ರೀತಿ ಹೊಸ ಜಿಲ್ಲೆನೇ ಅನಿಸ್ಲಿಲ್ಲ. ಮತ್ತು ಅದೇ ರೀತಿಯಾಗಿ ಪತ್ರಕರ್ತರು ಕೂಡ ನಿಜವಾಗ್ಲೂ ನಮಗೆ ಇಲ್ಲೆಲ್ಲ ದೊಡ್ಡ ನಮ್ಮಲ್ಲಿ ಹೆಂಗಿದ್ದಾರೆ ಅಂದರೆ ಸರ್, ದೊಡ್ಡ ದೊಡ್ಡ ಘಟಾನುಘಟಿಗಳಿದ್ದಾರೆ ಸರ್ ಪತ್ರಕರ್ತರಲ್ಲಿ ಬೀದರ್ ಜಿಲ್ಲೆಯಲ್ಲಿ. ಘಟಾನುಘಟಿಗಳಿದ್ದಾಗ ಕೂಡ ನಮ್ಗೆ ಯಾವುದೇ ಒಂದು ಏನಾದರೂ ಕೆಲಸ ಕಾರ್ಯ ಮಾಡೋಕೆ ನಮ್ಗೆ ಯಾವುದೋ ಒಂದು ಒತ್ತಡ ಹಾಕಲಿಲ್ಲ, ಯಾರ್ದೋ ನಮ್ಗೆ ಈ ಹಿಂದೆ ಯಾವುದೋ ಇವ್ರಿಂದ ಪ್ರೆಷರ್ ಹಾಕೊಂಡಾಗಿಲ್ಲ, ಏನೂ ಮಾಡಲಿಲ್ಲ. ಮತ್ತು ಅವ್ರಿಗೆ ಒಂದು ರೀತಿ ಯಾವ ರೀತಿ ನೋಡಿದ್ರಪ್ಪ ಅಂದರೆ, ನಾನು ನಿಜವಾಗ್ಲೂ ಹೇಳ್ಬೇಕಂದ್ರೆ ನನಗೆ ಒಂದು ಅಧಿಕಾರ ದೃಷ್ಟಿಯಿಂದ ನೋಡಲಿಲ್ಲ, ಒಬ್ಬ ಸಹೋದರನ ಥರ ನಾನು ನೋಡಿದ್ರೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತಾ ಇದ್ದೇನೆ. ಮತ್ತು ಅವರು ನಮಗೆ ಎಲ್ಲ ರೀತಿಯ ಸಹಕಾರವನ್ನು ಕೊಟ್ಟಿದ್ದಾರೆ. ಏನಾದ್ರು ನಾವು ಮಾಡ್ಬೇಕಾದ್ರೆ ಇರ್ರಿ, ನಾವು ಇದ್ದೀವಿ, ನೀವು ಹಿಂದೆ, ನೀವೆಲ್ಲ ಮಾಡ್ಕೊಂಡು ಹೋಗಿ ಅಂತೇಳಿ ನಮ್ಗೆ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಮತ್ತು ಅದೇ ರೀತಿಯಾಗಿ ಕೂಡ ನಮ್ಮ ಸುಳ್ಳಿ ಸರ್ ಅವರು ಕೂಡ ನಾವು ತಾವು ಕೊಡ್ತೀರಾ ಅಂತ ನಾನು ನಾವು ಸುಳ್ಳು ಸರ್ ಅವರು ನನಗೆ ಒಂದು ಮಾತು ಹೇಳಿದ್ರು, ಫೋನ್ ಮಾಡಿ, ಸರ್ ನಿಮ್ಮ ಟ್ರಾನ್ಸ್ಫರ್ ಆಗಿದೆ ಬರ್ತೀರ ಅಂತ. ನಿಜವಾಗ್ಲೂ ಸುರೇಶ, ನಾನು ಬರೋಕ್ಕೆ ನಾನು ಭಾಳ ಇಷ್ಟ ಇದೆ. ಅವರಿಗೆ ಹಾವೇರಿ ಜಿಲ್ಲೆ, ಗದಗ ಜಿಲ್ಲೆ, ಅಕ್ಕಪಕ್ಕದ ಜಿಲ್ಲೆ ಧಾರವಾಡದಲ್ಲಿದ್ದು, ಆದರೂ ಕೂಡ ಅವರಿಗೆ ಅವ್ರ ಮನಸ್ಸು ಮಾಡಿದ್ರೆ ಹೋಗ್ಬೋದಾಗಿತ್ತು. ಅವ್ರದ್ದೊಂದು ಬಹುಜನಗಳ ಕನಸು ಏನಾಗಿದೆಪ್ಪ ಅಂತಂದರೆ, ಸುರೇಶ್, ನಾನು ಉಳಿವೆ ಚನ್ನಬಸವಣ್ಣ ನಾಡಿನಲ್ಲಿ ಜನಿಸಿದ್ದೀನಿ, ಬಸವಣ್ಣವರು ನನ್ನ ಕೊನೆಯ ಅಂಚಿನಲ್ಲಿ ಇನ್ನೂ ಸರ್ ಇನ್ನೊಂದು ಸ್ವಲ್ಪ ವರ್ಷ ನಿವೃತ್ತಿಯಲ್ಲಿ ಬಸವಣ್ಣನಲ್ಲಿ ನಾನು ಸೇವೆ ಮಾಡ್ಬೇಕು ಅನ್ನೋ ಉದ್ದೇಶದಿಂದ ನಾನು ಬರ್ತಾ ಇದ್ದೀನಿ ಅಂತೇಳಿ ಅವರು ಸರ್ ಹೇಳಿ ಆಸಕ್ತಿಯಿಂದ ಬಂದರು. ಅದಷ್ಟೇ ಅಲ್ಲ, ಈ ಬೀದರಿಗೆ ಬರೋಕ್ಕಿಂತ ಮುಂಚೆನೂ ನಮ್ಮ ಆಫೀಸರ್ ಗ್ರೂಪಲ್ಲಿ, ಅವೆಲ್ಲ ಮೀಡಿಯಾ ಗ್ರೂಪಲ್ಲಿ, ವಾರ್ತಾ ಗ್ರೂಪಲ್ಲಿ ಬಸವಣ್ಣವ್ರ ಬಗ್ಗೆ ಏನಾದರೂ ಇಷ್ಟಲಿಂಗ ಆಗಿರ್ಬೋದು, ಬೇರೆ ಬೇರೆ ಅವ್ರ ವಚನಗಳಾಗಿರ್ಬೋದು, ಅವರು ಭಾಳಷ್ಟು ಮಾಹಿತಿಗಳನ್ನು ಹಂಚ್ಕೊಳ್ತಕ್ಕಂಥ ಕೆಲಸವನ್ನು ಕೂಡ ಮಾಡ್ತಾ ಇದ್ರು. ಹಂಗಾಗಿ ಅವರು ನಾನು ಕೇವಲ ಮಾತನಾಡೋ.
ಆ ರೀತಿ ಇಟ್ಕೊಂಡ್ರೆ ನಮ್ಮ ಅಧಿಕಾರಿ ಆ ರೀತಿ ಇದ್ರೆ ನಮಗೂ ಸ್ವಾಭಿಮಾನ ಬರ್ತದೆ. ಈ ಒಂದು ಉಲ್ಲೇಖ ಹೇಳ್ತೀನಿ ನಿಮಗೆ. ನಾವು ಒಂದು ನಾಲ್ಕೈದು ಪೇಪರ್ ಪತ್ರಕರ್ತರಿದ್ದೇವೆ ಮೊದಲು. ಆ ಹೊತ್ತಿಗೆ ಜಿಲ್ಲಾಧಿಕಾರಿಯವರು ಏನಾದರೂ ಪತ್ರಿಕಾಗೋಷ್ಠಿ ಮಾಡಬೇಕಾದ್ರೆ ಮೊಟ್ಟ ಮೊದಲು ನಮ್ಮ ಅಧಿಕಾರಿ ಹೇಳ್ತಿದ್ರು, ಸಾಬ್ ಆಪ್ಕೆ ಪೇಪರ್ ವಾಲೋ ಕೋ ಜರ ಆನೆ ಕೆ ಲಿಯೆ ಬುಲಾ ಕರ್ ಲಾओ. ಇವತ್ತೇನು ಪರಿಸ್ಥಿತಿ ಏನಾಗಿದೆ, ನಮ್ಮ ಜಿಲ್ಲಾ ಅಧಿಕಾರಿ ಏ ಇದರ ಅಂತ ಹೇಳಿ ಕರೀಲತ್ತಾರ. ಆ ಪರಿಸ್ಥಿತಿ ಯಾಕೆ ಬಂತು? ಅದಕ್ಕೆ ನಾವು ಪತ್ರಕರ್ತರು ಕಾರಣ ಇದ್ದೆವು, ಅದ್ರ ಜೊತೆಗೆ ಬರ್ತಕ್ಕಂಥ ಅಧಿಕಾರಿಗಳು ಅಂತ ಇರ್ತಾರೆ. ನಾವು ನಮ್ರತೆಯಿಂದ ಇರಬೇಕು, ಸೊಕ್ಕು ಇರಬಾರ್ದು. ಆದ್ರೆ ನಮ್ರತೆ ಹುಚ್ಚುತನ ಅಲ್ಲ. ನಮ್ಮ ಈ ಭಾಷೆದಾಗ ಹೈದರಾಬಾದ್ ಕರ್ನಾಟಕದಾಗ ಅಂದರೆ ಕಲ್ಯಾಣ ಕರ್ನಾಟಕದಾಗ ಒಂದು ಗಾದೆ ಮಾತಿದೆ, ಜಾದಾ ಶರಾಫತ್ ಬುಜ್ದಿಲಿ ಮೇ ತಪ್ಪದ. ಹೆಚ್ಚು ಸಜ್ಜನ ಆದ್ರೂ ಉಪಯೋಗ ಇಲ್ಲ. ಸಜ್ಜನರು ಬೇಕು, ಆದ್ರೆ ದುರ್ಜನರಿಗೆ ಅಂಜಿಕೆನೂ ಇರಬೇಕು. ಇಂಥ ಒಂದು ಕಾರ್ಯಕ್ರಮ ಇವತ್ತು ನಮಗೆ ಇಷ್ಟು ದಿವಸ ಸೇವೆ ಸಲ್ಲಿಸಿ ಹೊರಗಾಗಿ ಹೋಗ್ತಾ ಇದ್ದಾರೆ. ಆದ್ರೆ ಸಂತೋಷ ಹೆಚ್ಚಿಗೆ ಮಾಡ್ತೀವಿ, ಅದನ್ನು ಆಗಬಾರ್ದು. ಅದು ನಮ್ಮದು ತಪ್ಪು, ಅದು ರಾಜಕೀಯ ಜನರ ಕೆಲಸ, ಅವ್ರು ಮಾಡ್ಕೊಳ್ಳಿ. ನಾವು ಪತ್ರಕರ್ತರಂತ ಪೆನ್ನ ಕೈದಾಗ ಹಿಡಿದಾಗ ನಮ್ಮ ವೈರಿನೂ ಒಳ್ಳೇದು ಮಾಡ್ತಾನಂದ್ರೆ ಶಾಬಾಸ್ ಅಂತಕ್ಕಂಥ ದೊಡ್ಡ ಗುಣ ನಮ್ಮಲ್ಲಿ ಬರಬೇಕು. ಅದಕ್ಕೆ ನಮ್ಗೆ ಎಂಥವನೇ ಬೇಕಾದವನ ತಪ್ಪು ಮಾಡ್ಯಾನ, ನಿಮ್ಗೆ ಭಾಳ ಬೇಕಾದವನ, ಅದಕ್ಕೆ ಏನೋ ಅವನ ವಿರುದ್ಧ ಬರ್ಲಿಕ್ಕಾಗಲ್ಲ, ಸುದ್ದಿ ಮಾಡಬೇಡ್ರಿ, ಚಲೋದ್ ಮಾತ್ರ ಬರೀರಿ. ನಮಗೆ ಭಾಳ ಬೇಕಾದವನ ಖರಾಬ್ ಅಂತಾರ ಬರ್ಲಕ್ಕೆ ನಿಮಗೆ ಮನಸ್ಸಿಲ್ಲ, ತಪ್ಪು ಮಾಡ್ಯಾನಂತ ಬರ್ಲಕ್ಕೆ ಮನಸ್ಸಿಲ್ಲ, ಆ ಸುದ್ದಿನೇ ಮಾಡಬೇಡ್ರಿ. ಆದ್ರೆ ಕೆಟ್ಟವನಿಗೆ ಒಳ್ಳೇದಂತ ಹೇಳಿ ಬರ್ದ್ರಿ ಅಂದ್ರೆ ಪತ್ರಿಕಾತರು ಅಂತ ಹೇಳ್ತೀವಿ. ಅದಕ್ಕೆ ನಾವು ಸುದ್ದಿ ಯಾವುದು ಮಾಡಬೇಕು, ಹ್ಯಾಂಗೆ ಮಾಡಬೇಕು, ಅದು ಎಲ್ಲ ನೀವೆಲ್ಲರೂ ಪರಿವೃತ್ತಿದ್ರಿ, ನೀವು ಯಾರೂ ಏನು ಹೊಸವ್ರಿಲ್ಲ, ನೀವೆಲ್ಲರೂ ಪತ್ರಿಕೆ ದಿನನಿತ್ಯ ತೆಗೆಯೋರಿದ್ರಿ. ಇಲ್ಲಿ ಹಳ್ಳ್ಯಾಗ ಒಂದು ಗಾದೆ ಮಾತು ಹೇಳ್ತಾರೆ, ಆರು ಹಡ್ದಕ್ಕೆ ಮೂರು ಹಡ್ದಕ್ಕೆ ಬಂದು ಕಲ್ಸಿದ್ರು. ಹಂಗೆ ಆಗ್ಬಾರ್ದು. ನೀವೆಲ್ಲರೂ ಅದೇ ಇದ್ದೀರಿ. ಹೊಸರಿಗೆ ಏನಾದರೂ ನಾವು ಹೇಳ್ಬೋದು, ಹೊರಗಿನ ಸಮಾಜಕ್ಕೆ ಏನಾರ ಹೇಳ್ಬೋದು. ನೀವೆಲ್ಲ ಪತ್ರಕರ್ತರಿದ್ದೀರಿ, ಒಳ್ಳೆಯಿಂದ ಇದು ಮಾಡೋಣ. ನಮಗೆ ಸಂತೋಷ ಅದ. ಒಬ್ಬರು ಅಧಿಕಾರಿ ಒಂದೊಂದು ಯಾಕೆ ಸಂತೋಷ ಅದ ಅಂದ್ರೆ, ಅವ್ರು ಹೋಗೋಟ್ಗೆ ಮತ್ತೊಬ್ರು ಅಧಿಕಾರಿ ಕೊಟ್ಟಾರಲ್ಲ, ಸರ್ಕಾರಕ್ಕೆ ಧನ್ಯವಾದ ಹೇಳೋದು. ಇಲ್ಲ ಆರಾರು ತಿಂಗಳು ಯಾರೂ ಇರಲ್ಲ, ಅಲ್ಲಿ ಯಾರೋ ಒಬ್ರು ನಡ್ಸ್ಕೊಂಡು ಹೋಗಿರ್ಲಿ ಅಂತ ಹೇಳ್ತಾ ಇರ್ತಾರೆ. ಆದ್ರೆ ಆ ಪರಿಸ್ಥಿತಿ ಇಲ್ಲ. ಬೀದರ್ನು ಜಾಗೃತದ.
ದೀಪಕ್ ಸರ್ ಕೈ ಇಡ್ರಿ. ಸರ್ ಒಂದು ನಿಮಿಷ. ಇವತ್ತು ಮಂಜುನಾಥ್ ಸುಳ್ಳಳ್ಳಿ ಸರ್ ಅವರು ಬೀದರ್ ಜಿಲ್ಲಾ ವಾರ್ತಾ ಮತ್ತು ಸಹಾಯಕ ನಿರ್ದೇಶಕರಾಗಿ ಇವತ್ತು ಬಂದಿದ್ದಾರೆ. ಅವರು ಗದಗದಿಂದ ಯಾವ ನಮ್ಮ ಕಲ್ಯಾಣ ಕ್ರಾಂತಿ 12ನೇ ಶತಮಾನದಲ್ಲಿ ಬಸವಾದಿ ಶಿವಶರಣ 770 ಅಮರಗಣಗಳು, 63 ಪುರಾತನರು, ವಚನ ಸಾಹಿತ್ಯ ಕೃತಿಕಾರರು, ಬಸವಣ್ಣವರ ಸೋದರಳಿಯಾದಕ್ಕಂಥ ಚೆನ್ನಬಸವಣ್ಣವರು ಹೋಗಿರ್ತಕ್ಕಂಥದ್ದು ಯಾವ ಕ್ಷೇತ್ರ ಅಂದ್ರೆ ಉಳವಿ ಕ್ಷೇತ್ರ. ಆ ಉಳವಿ ಕ್ಷೇತ್ರದಿಂದ ಬಸವ ಕಲ್ಯಾಣದ ಕಲ್ಯಾಣ ಕ್ರಾಂತಿ ನಮ್ಮ ಬೀದರ್ ಜಿಲ್ಲೆ ಬಂದ. ಇವತ್ತು ಬೀದರ್ ಜಿಲ್ಲೆ ಬಸವ ಕಲ್ಯಾಣ ನಾಡು ಇವತ್ತು. ಅಲ್ಲಿಂದ ಇವತ್ತು ಚೆನ್ನಬಸವಣ್ಣ ಕ್ಷೇತ್ರದಿಂದ ಪುನಃ ಬಸವ ಕಲ್ಯಾಣ ಬಂದಿದ್ದಾರೆ. ಇವತ್ತು ಅವ್ರ ರೂಪದಲ್ಲೇ ಮಂಜುನಾಥ್ ಸರ್ ಬಂದಾರೆ ಅಂತ ಇವತ್ತು ನಾನು ಸ್ವಾಗತ ಮಾಡ್ತೇನೆ. ಮಂಜುನಾಥ್ ಸರ್ ಬಗ್ಗೆ ನಾವು ದಿನ ಎರಡು ಎರಡು ಮಾತಾಡ್ತೀನಿ, 10 ಮಂದಿ ಹೇಳ್ತೀನಿ ಏನಂತ. ಮಂಜುನಾಥ್ ಸರ್ ಅವರು 20 ವರ್ಷಗಳ ಸಂಶೋಧನೆ ಮಾಡಿ 9,000 ಪುಸ್ತಕ ಓದಿ, ನಾವು ಒಂದು ಪುಸ್ತಕ ಒಂದು ತಿಂಗಳು ಬೇಕು, ನಿದ್ದೆ ಹೊಂಟದೆ ಅಂತ ಹೇಳಿ ಪೇಜ್ ಹೋದಾಗ 9,000 ಪುಸ್ತಕಗಳನ್ನು ಓದಿ ಅಧ್ಯಯನ ಮಾಡಿ 20 ವರ್ಷಗಳ ಕಾಲ ಸಂಶೋಧನೆ ಮಾಡಿ ಯಾವುದೇ ಧರ್ಮಕ್ಕೆ ಸಂಬಂಧಪಡದಂತಹ ಪ್ಯೂರ್ ಶುದ್ಧ ವೈಜ್ಞಾನಿಕ ದೃಷ್ಟಿಕೋನದಿಂದ ಇಷ್ಟಲಿಂಗವನ್ನು ಅದರಲ್ಲಿ ನೋಡ್ತಕ್ಕಂತಹ ತ್ರಾಟಕ ಸಿದ್ಧಿಯೋಗ ಯಾರು ಮಾಡಿದ್ರೆ ಮಂಜುನಾಥ್ ಸರ್ ಅವರು ಮಾಡಿದ್ರೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭ ಇವತ್ತು ಹೇಳಿದೆ, ಇವತ್ತು ಆ ರಾಷ್ಟ್ರೀಯ ಬಸವರಾಜ ಇರ್ಬೋದು, ಹರಳಿಯ ಪೀಠ ಇರ್ಬೋದು, ಅಕ್ಕ ಗಂಗಾಂಬಿಕಾ ಅಕ್ಕವ್ರು ಇವತ್ತು 40 ವರ್ಷ ಕೆಲಸ ಮಾಡ್ತಾರೆ. ಅವ್ರಿಗೆ ಹೇಳಿದೆ ನಾನು, ನಮ್ಮ ಅಧಿಕಾರಿಗಳು ಇಂಥವ್ರು ಬಂದಿದ್ದಾರೆ ಅಂದ್ರೆ ನೀವು ಇವತ್ತು ಇಷ್ಟಲಿಂಗದ ತ್ರಾಟಕ ಸಿದ್ಧಿ ಯೋಗ ಆಗಬೇಕಂದ್ರ ನೀವು ಅಷ್ಟಾಂಗ ಮಾರ್ಗ ಯೋಗಗಳು ಏಳೇ ಒಂದು ಗೊತ್ತವ, ಎಂಟನೇ ಯೋಗನೇ ಅದು ತ್ರಾಟಕ ಸಿದ್ಧಿ ಯೋಗ ಅಂತದ. ಅದ್ರ ಬಗ್ಗೆ ನೀವು 20 ದಿವಸ ಒಂದು ತಿಂಗಳು ಮಾಡಿದ್ರೆ ಸರ್ ಅಂದ್ರೆ ಮಾಹಿತಿ ಕೊಡ್ತಾರೆ ಅಂತಕ್ಕಂಥ ಮಾತು ಹೇಳಿದ್ವಿ. ಎಲ್ಲ ಕಡೆ ಚರ್ಚೆ ಆಗ್ತದೆ ಇವತ್ತು. ಬಸವರ ಕಾಚರದವ್ರು ಇರ್ಬೋದು, ಗಂಗಾಂಬಿಕಾ ಅಕ್ಕೋರು ಇರ್ಬೋದು, ಬೇರೆ ಬೇರೆ ಸಮಾಜದವ್ರು ಇರ್ಬೋದು, ಎಲ್ಲರೂ ಕೂಡ ಸರ್ ಬಂದವರು ಎಲ್ಲ ಓದಿ ಮೇಲೆ ಎಷ್ಟೋ ಜನ ಬಂದು ಸ್ವಾಗತ ಮಾಡಿ ಹೋಗಿದ್ದಾರೆ. ಇವರು ದಿನನಿತ್ಯ ಅವರಿಗೆ ಅಂತಂದ್ರೆ ಎಷ್ಟು ಮಾಡಿದ್ರು ಕಡಿಮೆ ಅದ ಅಂತ ಒಂದು ದೈವತ್ವ ಗುಣ ಉಳ್ತಕ್ಕಂಥ ಅಧಿಕಾರಿ, ನಿಷ್ಠೆಯಲ್ಲೂ ಅಷ್ಟೇ ಪ್ರಾಮಾಣಿಕತೆ ಉಳ್ತಕ್ಕಂಥ ಅಧಿಕಾರಿ ಇವತ್ತು ನಮ್ಮ ಬೀದರ್ ಜಿಲ್ಲೆ ಬಂದ್ರಂತಕ್ಕಂಥ ತಪ್ಪಾಗಲಾರ್ತಕ್ಕಂಥ ಮಾತು ಇವತ್ತು ಆಡ್ತಾ ಇದೀವಿ. ಇವತ್ತು ಸುನಿ ಬಾವಿಕಟ್ಟಿ, ವಿಜಯಕುಮಾರ್ ಅಷ್ಟೂರಿ ಅವರು, ಸೋಮನಾಥ್ ಬಿರಾದರ್ ಅಕ್ಕಳ ಅವರು, ಅನಿಲ್ ಕುಮಾರ್ ಮಲ್ಲಿಕಾರ್ಜುನ್ ಕಂಬಾಣಿ ಅವರು, ಸುನೀಲ್ ಬಕ್ಕಪ್ಪ ಬಾವಿಕಟ್ಟಿ ಶಿವಪ್ರಕಾಶ್ ಲಾಡ್ಗೆ ಬೀದರ್ ಅವರು, ಶರಣಪ್ಪ ಕಾಶಂಪುರ ಅವರು, ಇವತ್ತು ಅಮರ್ ನಮ್ಮ ಪ್ರದೀಪ್ ಅಮರ್ ಅವರು, ನಮ್ಮ ಚಂದ್ರಕಾಂತ್ ಹಳಿಕಕ್ಕವರು, ಎಲ್ಲರಿಗೂ ಅದು ಪತ್ರಕರ್ತರಿಗೆ ಗೊತ್ತು ಅವ್ರು ಸನ್ಮಾನ ಮಾಡ್ತಕ್ಕಂಥದ್ದು. ಇವತ್ತು ನಮ್ಮದು ನಾವು ಘನತೆ ಹೆಚ್ಚಿಸ್ಕೊಳ್ತೀವಿ, ಅವ್ರದಿಲ್ಲ. ಅವ್ರಿಗೆ ಅಂತ ವ್ಯಕ್ತಿ ನಾವು ಸನ್ಮಾನ ಮಾಡಿದ್ರೆ ನಮಗೂ ಹೆಚ್ಚಾಗುತ್ತದ, ಅವರಿಗಿಲ್ಲ. ಕನ್ನಡ ನಾಡು ನುಡಿ ಜಲ ಭಾಷೆಗೆ ಏನಂತಂದ್ರ ಅವರು ಕಟಿಬದ್ಧರಾಗಿ ಇವತ್ತು ಆಧ್ಯಾತ್ಮಿಕವಾಗಿ ಏನ್ ಮಾಡ್ತಾ ಇದ್ರೆ ದೇವರ ಆಯುಷ್ಯ ಆರೋಗ್ಯ ಅಷ್ಟ ಸಂಪತ್ತು ಕೊಟ್ಟು ಕಾಪಾಡಲಿ ಅಂತ ಈ ಮೂಲಕ ನಾನು ತಮ್ಮಲ್ಲಿ ಮನವಿ.
ಇವತ್ತಿನ ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.